ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಪಾಕ ಇಲ್ದೇ ಕಜ್ಜಾಯ ಮಾಡೋದು ತೋರಿಸ್ತೀನಿ ಬನ್ನಿ. ರೇಷನ್ ಅಕ್ಕಿಯಿಂದ ಕಜ್ಜಾಯ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಪಾಕ ತೆಗೆಯೋ ಅವಶ್ಯಕತೆ ಇರೋದಿಲ್ಲ. ಒಬ್ಬೊಬ್ರು ಪಾಕ ಬರಲ್ಲ ಅಂತ ಕಜ್ಜಾಯನೇ ಮಾಡಲ್ಲ. ಇವಾಗ ನಾನು ಪಾಕ ಇಲ್ದೇ ನಿಮಗೆ ಕಜ್ಜಾಯ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ಅಂತ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಸೂಪರಾಗಿದೆ ಕಜ್ಜಾಯ. ಒಂದು ಸತಿ ಮಾಡಿ ನೋಡಿ ನೀವು, ಸಖತ್ತಾಗಿರುತ್ತೆ. ನೋಡಿ, ಕಜ್ಜಾಯ ಮಾಡೋಕ್ಕೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲ್ ತೊಗೋಬೇಕು. ತೊಗೊಂಡು ಇಡೀ ದಿನ ಎಲ್ಲ ನಾವು ಬೆಳಗ್ಗೆ ನೆನಕಿದ್ರೆ ಸಾಯಂಕಾಲ ತೊಳೆದು ರುಬ್ಬಬೇಕು, ರಾತ್ರಿ ನೆನಕಿದ್ರೆ ಬೆಳಗ್ಗೆ ರುಬ್ಬಬೇಕು. ಒಂದು ದಿನ ಎಲ್ಲ ಇದು ನೆಂದರೆ ತುಂಬ ಚೆನ್ನಾಗಾಗುತ್ತೆ ಕಜ್ಜಾಯ. ಇದನ್ನು ನಾನು ನೀರು ಹಾಕಿಬಿಟ್ಟು ಚೆನ್ನಾಗಿ ಎರಡು ಸತಿ ವಾಶ್ ಮಾಡಿಕೊಂಡು ನೆನೆಹಾಕ್ಬಿಡೋಣ. ನೋಡಿ, ನಾನು ನೀಟಾಗಿ 2-3 ಸತಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಇದು ಚೆನ್ನಾಗಿ ನೆನೆಲಿ. ಬೇಗ ತೆಗೆದು ಮಾಡುವಂಥದ್ದಲ್ಲ ಇದು. 8 ಅವರ್ 10 ಅವರ್ ಮಿನಿಮಮ್ ನೆನೆಲೇಬೇಕು. ನೆನೆದ ನಂತರ ನೀವು ಪಾಕ ಇಲ್ದನ ಕಜ್ಜಾಯ ಮಾಡ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. ಒಬ್ಬೊಬ್ರು ಕಜ್ಜಾಯ ಮಾಡೋದು ತುಂಬ ಕಷ್ಟ ಅಂತಿರ್ತಾರೆ. ಈ ಥರದೊಂದು ನಾನು ರೆಸಿಪಿ ತೋರಿಸ್ತೀನಿ. ಈ ಥರ ಈಜಿ ಇದೆ, ಅದನ್ನು ನೀವು ಮಾಡ್ಕೊಂಡು ತಿನ್ಬೋದು. ಇವಾಗ ಇದು ಅಕ್ಕಿ ನೆನೆಲಿ. ನೋಡಿ, ನೆಂದಿದೆ. ಇಷ್ಟು ಚೆನ್ನಾಗಿ ನೆನಿಬೇಕಿದು. ನಾವು ರಾತ್ರಿ ನೆನಕಿದ್ವಿ, ಬೆಳಗ್ಗೆ ತೆಗೆದ್ಬಿಟ್ಟು ಈ ಥರ ನಾವು ನೆನೆಸ್ಬಿಟ್ಟು ತೆಗೆದು ಇವಾಗ ನೀರು ಸೋರಕ್ಕೆ ಬರೋಣ. ನಾವು ಈ ಥರ ನೀರು ಅಕ್ಕಿ ನೀಟಾಗಿ ನಾವು ಈ ಥರ ಬಸ್ಕೋಬೇಕು. ಕಜ್ಜಾಯ ಮಾಡೋದಂದರೆ ಹೀಗೇನೆ, ಸ್ವಲ್ಪ ನೆನೆಸ್ಬಿಟ್ಟು ಅಕ್ಕಿಲೇ ಮಾಡಿದರೆ ಸೂಪರಾಗಿರುತ್ತೆ. ಪಾಕ ತೆಗಿಬೇಕು, ಇದು ಮಾಡಬೇಕು ಅಂತ ಕಷ್ಟಪಡೋದೇ ಬೇಡ. ತುಂಬ ಈಜಿ, ತುಂಬ ಸುಲಭ ಇದು. ಈ ಥರ ಡೈರೆಕ್ಟಾಗಿ ಮಾಡೋದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನೂ ಆಗಲ್ಲ, ಸೂಪರಾಗಿರುತ್ತೆ. ನೋಡಿ, ಈ ಥರ ನಾವು ರುಬ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪೌಡ್ರ್ ಇದು. ಇದ್ರ ಜೊತೆಗೆ ನಾವು ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೆ ನಾನು ನೆನೆಯೋಕ್ಕೆ. ಈ ಗ್ಲಾಸಲ್ಲೇ ನಾನು ಅಕ್ಕಿ ಹಾಕಿರೋದು. ಈ ಥರ ಫುಲ್ ಆಗೋಷ್ಟು ಅಕ್ಕಿ ಹಾಕಿದ್ದೆ. ಸ್ವಲ್ಪ ಬೆಲ್ಲ ಮೇಲೆ ತೊಗೊಂಡಿದ್ದೀನಿ, ಯಾಕಂದರೆ ಸಿಹಿ ಬರಲಿ ಅಂತ. ಈ ಬೆಲ್ಲನ ಇದ್ರ ಜೊತೆಗೆ ಹಾಕಿ ಸ್ವಲ್ಪ ನಾವು ರುಬ್ಕೊಂಬರೋಣ. ನೋಡಿ, ಇವಾಗ ನಾನೊಂದು ಗ್ಲಾಸ್ ಬೆಲ್ಲ ಎಲ್ಲ ಇದಕ್ಕೆ ಹಾಕಿದ್ದೀನಿ. ಇವಾಗ ನಾನು ಇದನ್ನು ಮತ್ತೆ ರುಬ್ಕೊಂಬರ್ತೀನಿ ಬನ್ನಿ. ನೋಡಿ ಯಾವ ಥರ ಆಗಿದೆ ಅಂತ ಇದು. ಆ ಬೆಲ್ಲ ಈ ಹಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಒಂದು ಗಟ್ಟೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮುಚ್ಚಿಕ್ಕಿ ನಾವು ಬೆಳಗ್ಗೆ ಎದ್ದು ಇದನ್ನು ಕಜ್ಜಾಯ ತಟ್ಕೋಬೋದು. ನೋಡಿ, ಇದರಲ್ಲಿ ನಾನು ಇವಾಗ ಹಾಕ್ತಾಯಿದ್ದೇನೆ. ನೋಡಿ, ಇದನ್ನು ನಾವು ರುಬ್ಬಿದ ತಕ್ಷಣ ತಟ್ಟಕ್ಕೆ ಹೋಗ್ಬಾರ್ದು, ಯಾಕಂದರೆ ಇದು ಒಂದಿನ ನೈಟ್ ಫುಲ್ಲು ನಾವು ಮುಚ್ಚಿ ಇಕ್ಕಬೇಕು.
ನೀಟಾಗಿ ಒಂದು ಇದಕ್ಕೆ ಬಾಯಿ ಫುಲ್ಲು ಕವರ್ ಆಗಬೇಕು. ಈ ಥರ ಮುಚ್ಚಿಬಿಟ್ಟು ನಾವು ಇಡೀ ರಾತ್ರಿ ಎಲ್ಲ ಈ ಥರ ನೆನೆಯಕ್ಕೆ ಬಿಡಬೇಕು. ಬೆಳಗ್ಗೆ ಎದ್ದು ನಾವು ಕಜ್ಜಾಯ ಹಾಕಿ ನಿಮಗೆ ತೋರಿಸ್ತೀನಿ. ಈ ಥರ ಕಜ್ಜಾಯ ಮಾಡೋದ್ರಿಂದ ಪಾಕ ತೆಗಿಯೋ ಅವಶ್ಯಕತೆ ಇರಲ್ಲ, ಪಾಕ ಬರಲ್ಲ ಅಂತ ಕೆಟ್ಟೋಗುತ್ತನ್ನಲ್ಲ. ಇದು ಮಾಮೂಲಿ ಅಕ್ಕಿ ಹಿಟ್ಟು ಬೆಲ್ಲ ಹಾಕಿ ರುಬ್ಬಿ ಈಜಿ, ತುಂಬ ಈಜಿ ಇದು. ಈ ಥರದ್ದೊಂದು ಕಜ್ಜಾಯ ನಾವು ದೀಪಾವಳಿಗೆ ಮಾಡ್ತಾಯಿದ್ದೀವಿ ನೋಡಿ. ಇವಾಗ ಅದು ಕಜ್ಜಾಯದೆಲ್ಲ ನಾವು ರೆಡಿ ಮಾಡಿ ಒಂದಿನ ಫುಲ್ಲು ನಾವು ನೆನೆಯಕ್ಕೆ ಬಿಡ್ಬೇಕು ಇದನ್ನು. ಈ ಥರ ನೆನೆ ಇಟ್ಬಿಟ್ಟು ನಾವು ಕಜ್ಜಾಯ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ನೀವು ಇದರಲ್ಲಿ ಎಳ್ಳು, ಗಸಗಸೆ ಎಲ್ಲ ಹಾಕೋಬೇಕು. ನಾನು ಏನೂ ಹಾಕಿಲ್ಲ, ಸಿಂಪಲ್ ಮನೆಗಿರೋದೆ ಅಕ್ಕಿ ನೆನೆಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಈ ಥರ ನಾನು ಕಜ್ಜಾಯ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ಸೈಜು ನೀವು ದೊಡ್ಡ ಸೈಜು ಮಾಡ್ಕೋಬೇಕು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ಹೀಗೆ ಕೈಲೇ ತಟ್ಕೊಂಡ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇದು ಕಜ್ಜಾಯ ಸೂಪರಾಗಿರುತ್ತೆ. ಇವಾಗ ನಾನು ಎಣ್ಣೆಲಿ ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ನಾನು ಕಜ್ಜಾಯ ನಿಮಗೆ ಯಾವ ಸೈಜ್ ಬೇಕೋ ನೀವು ಆ ಸೈಜು ನೀವು ಹಾಕೋಬೋದು. ನಾನು ಈ ಸೈಜು ಹಾಕ್ತಾಯಿದ್ದೀನಿ ನೋಡಿ. ಇಟ್ಟಿಟ್ಟು ಮಾಡಿಬಿಟ್ಟು ನಾನು ಒಂದು ಮೂರು ಮೂರು ಕಜ್ಜಾಯ ನಾನು ತಟ್ತಾ ಇದ್ದೀನಿ. ಯಾಕಂದರೆ ಇದು ಕಜ್ಜಾಯ ಮಾಡೋದು ತುಂಬ ಸೂಕ್ಷ್ಮ, ಹುಷಾರಾಗಿ ನೋಡಿ ಮಾಡಬೇಕು. ಯಾಕಂದರೆ ಇದು ಕೆಡೋ ಚಾನ್ಸ್ ಇರುತ್ತೆ. ಹುಷಾರಾಗೆ ನಾನು ಪಾಕ ಇಲ್ದೇ ಕಜ್ಜಾಯ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಅದೇ ಥರ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಪಾಕ ತೆಗಿಬೇಕಂತ ಏನಿಲ್ಲ, ಪಾಕ ಇಲ್ದೇ ಮಾಡ್ಕೋಬೇಕು. ನಿಧಾನಕ್ಕೆ ನಾವು ತಿರುವು ಹಾಕಬೇಕು. ನೋಡಿ, ಅಯ್ಯೋ ಕಜ್ಜಾಯ ಮಾಡೋದೇ ಬೇಡಪ್ಪ ಅನ್ಕೊತಾರೆ ಎಷ್ಟೊಂದು ಜನ. ನಾನು ಪಾಕನೇ ತೆಗ್ದಿಲ್ಲ, ಇದು ಪಾಕ ಇಲ್ದೇ ಕಜ್ಜಾಯ ಮಾಡ್ತೀನಿ. ತುಂಬ ಸರಳ, ತುಂಬ ಸುಲಭ. ಆದರೆ ಅದು ನೀಟಾಗಿ ಮಾಡುವಾಗ ಮಾತ್ರ ಅಕ್ಕಿ ಮಾತ್ರ ಹಸಿ ಇರಬಾರ್ದು, ತ್ಯಾವ ಸ್ವಲ್ಪ ತ್ಯಾವ ಇಲ್ದಂಗೆ ನೀವು ರುಬ್ಕೊಂಡು ನೀಟಾಗಿ ಇಟ್ಕೊಂಡ್ಬಿಟ್ಟು ಬೆಲ್ಲನೂ ಹಂಗೆ ನೀರಿಲ್ಲಾದ ಜಾಗದಾಗ ಕುಟ್ಬಿಟ್ಟು ಮಿಕ್ಸಿಗೆ ಹಾಕಿ ಎರಡು ಒಂದಿನ ರಾತ್ರಿ ಎಲ್ಲ ಇಟ್ಟರೆ ಈ ಥರ ಕಜ್ಜಾಯ ನಾವು ಮಾಡ್ಕೋಬೋದು. ನೋಡಿ ಎಷ್ಟು ಸೂಪರಾಗಿದೆ ಅಂತ. ಕಜ್ಜಾಯ ಮಾತ್ರ ಸಖತ್ತಾಗಿರುತ್ತೆ, ಇದು ಟೇಸ್ಟು ಹಂಗೆ ಇರುತ್ತೆ. ಬೇಕಂದ್ರೆ ನೀವು ಎಳ್ಳು ಗಸಗಸೆ ಹಾಕ್ಕೋಬೋದು. ನೋಡಿ, ಈ ಥರ ನಾವು ಫಸ್ಟು ಸ್ವಲ್ಪ ಚೆನ್ನಾಗಿ ಎಣ್ಣೆ ಕಾಯಿಸ್ಕೋಬೇಕು. ಆಮೇಲೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ನಾವು ಬೇಯಿಸ್ಕೋಬೇಕು. ಇವಾಗ ಇದು ರೆಡಿಯಾಗಿದೆ, ನಾನು ತೆಗಿತಾ ಇದ್ದೀನಿ. ನೋಡಿ, ಒಂದೊಂದಾಗಿ ಒಂದೊಂದಾಗಿ ನಾವು ಒಂದು ಸ್ಪೂನ್ ಸಹಾಯದಿಂದ ತೆಗಿಬೇಕಿದು. ನಾವು ಎಣ್ಣೆ ತೆಗೆದುಬಿಟ್ಟು ನಾವು ತೆಗಿಬೇಕು. ನಾನು ಎರಡು ಒಟ್ಟಿಗೆ ತೆಗೆದ್ಬಿಟ್ಟು ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನೀವು ಎಣ್ಣೆ ಈ ಥರ ಮಾಡಿ ನೀವು ಎಣ್ಣೆ ಇಲ್ಲೇ ನಾವು ತೆಗಿಬೇಕು. ತೆಗೆದ್ಬಿಟ್ಟು ಕಜ್ಜಾಯ ಒಂದು ಪ್ಲೇಟ್ಗೆ ಹಾಕ್ಕೊತೀನಿ.
ನೋಡಿ, ಇನ್ನೊಂದು ಸತಿ ನಾನು ಇನ್ನೊಂದು ಟ್ರಿಪ್ಪು ಹಾಕ್ತಾಯಿದ್ದೀನಿ. ನೀವು ಬೇಕಂದ್ರೂ ಪೇಪರ್ ಮೇಲೆ ಒಂದು ತಟ್ಟೆ ಮೇಲೆ ದೊಡ್ಡದಾಗೆ ತಟ್ಕೋಬೋದು. ನಾನಿದು ಪಾಕ ಇಲ್ಲಲ್ಲ, ಅದಕ್ಕೆ ನಾನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಹಾಕಿದರೆ ಚೆನ್ನಾಗಿರುತ್ತಂತೆ ನಾನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡ್ತಾ ಇದ್ದೀರಾ. ಇಷ್ಟೇ ಚೆನ್ನಾಗಿ ಕಜ್ಜಾಯ ಮಾಡೋಕ್ಕೆ ಪಾಕ ತೆಗೆದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ತುಂಬ ಈಜಿ ಇದೆ, ಆರಾಮಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ದೀಪಾವಳಿಗೆಲ್ಲ ಇದೆ ತುಂಬ ಇವಾಗ ದೀಪಾವಳಿ ಕಜ್ಜಾಯ ಮಾಡೋದು. ನೀವು ಈ ಥರ ಟ್ರೈ ಮಾಡಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ರೆಡಿಯಾಗಿದೆ. ಮತ್ತೆ ನಾನು ಇದನ್ನು ತೊಗೊಂಡ್ಬಿಟ್ಟು ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ನೋಡಿ ಈ ಥರ ಹಾಕ್ಬಿಟ್ಟು ನಾವು ಹಿಂಗೆ ಎಣ್ಣೆ ಎಲ್ಲ ತೆಗಿಬೇಕಿದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಜ್ಜಾಯ. ನೋಡಿ, ಈ ಥರ ನಾವು ಎಣ್ಣೆ ತಕ್ಕೊಂಡ್ಬಿಟ್ಟು ಸ್ವಲ್ಪ ತಣ್ಣಗಾಗಿಂದ ನೀವು ಈ ಕಜ್ಜಾಯ ತಿಂದು ನೋಡಿ ಹೇಗೆ ಸಖತ್ತಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಇನ್ನೊಂದು ಟ್ರಿಪ್ಪು ನಾನು ಹಾಕೊಂಬರ್ತೀನಿ ಬನ್ನಿ. ಎಲ್ಲನೂ ಮಾಡಿ ನಿಮಗೆ ತಟ್ಟೆಗೆ ಹಾಕಿ ತೋರಿಸ್ತೀನಿ ಬನ್ನಿ. ಈ ಥರ ಕಜ್ಜಾಯ ನೀವು ಮನೆಯಲ್ಲಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಏನೊಂದು ಗ್ಲಾಸ್ ಅಕ್ಕಿ ಹಾಕಿದರೆ ಸಾಕು, ದಿಢೀರನೆ ರೆಡಿ ಆಗುತ್ತೆ. ಆದರೆ ಅಕ್ಕಿ ಮಾತ್ರ 8 ಅವರ್ ನೆನೆಸಲೇಬೇಕು. ನೆನೆಸಿಟ್ಬಿಟ್ಟು ನೀವು ಈ ಥರ ಕಜ್ಜಾಯ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಮುರಿದು ತೋರಿಸ್ತೀನಿ ನಿಮಗೆ ಕಜ್ಜಾಯ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಕಜ್ಜಾಯ ನೀವು ಪಾಕ ತೆಗಿಯೋದು ಬೇಡ, ಏನೂ ಬೇಡ. ಆರಾಮಾಗಿ ನೀವು ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಮಿಕ್ಸ್ ಮಾಡಿ ಬೆಲ್ಲ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡುವ ಒಂದು ದಿನ ರಾತ್ರಿ ಹಿಟ್ಟು ಮಾಡಿದ್ರಂತೂ ಇನ್ನೂ ಸೂಪರಾಗಿ ಬರುತ್ತೆ. ಈ ಥರ ಕಜ್ಜಾಯ ನಾನು ಪಾಕ ಇಲ್ಲದೆ ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.